ತಮ್ಮ ಸೋಲಿಗೆ ಸಾವರ್ಕರ್ ಕಾರಣ ಎಂದು ಅಂಬೇಡ್ಕರ್ ಹೇಳಿಲ್ಲ, ಬದಲಾಗಿ ಅಯ್ಯಸ್ಕರ್ ಹಾಗೂ ಸಂಗಾಸ್ಕರ್ ಎಂಬುವವರು ಈ ಮಾತನ್ನು ಹೇಳಿದ್ದಾರೆ ಎಂದು Doctor B R Ambedkar People's Party ಸಂಸ್ಥಾಪಕ ದೇವಮಿತ್ರ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಪ್ರಿಯಾಂಕ್ ಖರ್ಗೆ ಅವರು ಹದಿನೆಂಟು ಒಂದು ಹತ್ತೊಂಬತ್ತು ನೂರ ಐವತ್ತೆರಡರಂದು ಅಂಬೇಡ್ಕರ್ ಬರೆದ ಪತ್ರದ ಬಗ್ಗೆ ಮಾಡಿರುವ ವಾದದ ಕುರಿತು ನಾರಾಯಣಸ್ವಾಮಿ ಅವರು ಸಮರ್ಪಕ ಸ್ಪಷ್ಟನೆ ನೀಡುವಲ್ಲಿ ವಿಫಲವಾಗಿರುವುದರಿಂದ ನಾವಿಂದು ಸ್ಪಷ್ಟನೆ ನೀಡುತ್ತಿದ್ದು, ಅಯ್ಯಸ್ಕರ್ ಮತ್ತು ಸಂಗಾಸ್ಕರ್ ಮೂರನೇ ವ್ಯಕ್ತಿಗಳಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸೋಲಿಗೆ ಕಾರಣರಾದವರು ಡಾಂಗೆ ಮತ್ತು ಸಾವರ್ಕರ್ ಎಂದು ಹೇಳುತ್ತಾರೆ. ಈ ವಿಷಯವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪತ್ರದಲ್ಲಿ ಬರೆದಿದ್ದಾರೆ ಎಂದು ಹೇಳಿದರು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ರಾಜಾರೋಳ್ಕ ನಾರಾಯಣ ಸಾಡೋಜ ಸ್ಪರ್ಧಿಸಿ ಪರಿಶಿಷ್ಟ ಜಾತಿ ಒಕ್ಕೂಟ ಅಭ್ಯರ್ಥಿಯಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ಸೋಲಿಸಿದ್ದಾರೆ ಎಂದು ಹೇಳುವುದಿಲ್ಲ. ಇದನ್ನು ಮುಚ್ಚಿಟ್ಟು ಡಾಂಗೆ ಮತ್ತು ಸಾವರ್ಕರ್ ಅಂಬೇಡ್ಕರ್ ಅವರನ್ನು ಸೋಲಿಸಿದ್ದಾರೆ ಎಂದು ಪ್ರಿಯಾಂಕ್ ಖರ್ಗೆ ವೇದಿಕೆಯಲ್ಲಿ ಕಿರುಚಾಡುತ್ತಿದ್ದಾನೆ ಎಂದು ಅಸಮಾಧಾನ ಹೊರಹಾಕಿದರು. ಮಲ್ಲಿಕಾರ್ಜುನ ಖರ್ಗೆ ಮತ್ತು ಪ್ರಿಯಾಂಕ್ ಖರ್ಗೆ ಬಾಬಾ ಸಾಹೇಬರ ಬಗ್ಗೆ ಸುಳ್ಳು ಪ್ರಚಾರ ಮಾಡುತ್ತಿದ್ದಾರೆ. ಇವರು ಕೂಡಲೇ ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಡಾಂಗೆ, ಸಾವರ್ಕರ್ ಬಗ್ಗೆ ಚರ್ಚೆ ಮಾಡಲಿ. ಬಾಬಾ ಸಾಹೇಬರ ಸಿದ್ಧಾಂತ ಅಸ್ಪೃಶ್ಯತೆ ಆಚರಣೆ, ಬಡತನ ನಿರ್ಮೂಲನೆ ಮತ್ತು ಜಾತಿ ನಿರ್ಮೂಲನೆ ಕುರಿತು ಮಾತನಾಡುವುದಿಲ್ಲ. ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಜಾರಿ ಮಾಡಬೇಕು. ಮೋಸ ಮಾಡಿ ಗಳಿಸಿದ ಆಸ್ತಿಯನ್ನು ಸರ್ಕಾರಕ್ಕೆ ವಾಪಸ್ ಕೊಡಬೇಕು. ಮೋಸ ಮಾಡಿ ಗಳಿಸಿದ ಆಸ್ತಿಯನ್ನು ಸರ್ಕಾರಕ್ಕೆ ವಾಪಸ್ ಕೊಡಬೇಕು ಎಂದು ಒತ್ತಾಯಿಸಿದ ಅವರು, ಇಬ್ಬರು ಯಾವುದೇ ತೀರ್ಮಾನ ಕೈಗೊಳ್ಳದಿದ್ದರೆ Doctor Ambedkar People's Party Karnataka ಉಚ್ಚ ನ್ಯಾಯಾಲಯದಲ್ಲಿ ಇವರ ಆಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಳ್ಳುವಂತೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸಲಾಗುವುದು ಎಂದು ತಿಳಿಸಿದರು.
ಸೋತ್ಕೊಂತಾರೆ. ಬಾಂಬೆ ಉತ್ತರ ಕ್ಷೇತ್ರದಿಂದ ಸೋತ್ಕೊಂತಾರ. ಚರ್ಚೆ ಮಾಡ್ತಾರೆ ಅವರು. ಚರ್ಚೆ ಮಾಡಿದ ವಿಷಯನ ಕೆಲವು ಮಂದಿ ಹೇಳ್ತಾರೆ. ಅದರಲ್ಲಿ ಆಸಂಗಕರು ಮತ್ತು ಸಂಗಾವ್ಕರ್ ಅಂತ ಇಬ್ಬರು ವ್ಯಕ್ತಿಗಳು ಅವ್ರು ಚರ್ಚೆ ಮಾಡಿ ಬಾಬಾ ಸಾಹೇಬ್ರಿಗೆ ಹೇಳ್ತಾರೆ, ಈ ವಿಷಯದಲ್ಲಿ ಮತ್ತು ಪಾಟೀಲು ಮತ್ತು ಡಾಂಗೆ ಇಬ್ಬರು ಒಳ ಒಪ್ಪಂದ ಮಾಡ್ಕೊಂಡು ಕೇಸಿ ನಿಮಗೆ ಓಟ್ ಹಾಕ್ಸ್ಲಿಕ್ಕೆ ಹಿನ್ನಡೆ ಮಾಡಿಕೊಂಡು ನಿಮ್ಮನ್ನು ಸೋಲಿಸಿದಾರ ಅಂತ ಅವರು ಬಾಬಾ ಸಾಹೇಬ್ರು ಹೇಳ್ತಾರೆ. ಈ ವಿಷಯವನ್ನು ಬಾಬಾ ಸಾಹೇಬರು ಅವ್ರ ಫ್ರೆಂಡಿಗೆ ಬರೀತಾರೆ. ಇವ್ರೇನು ಹೇಳ್ತಾರೆ ಪ್ರಿಯಾಂಕರಿಗೆ, ಸಾವರ್ಕರ್ ಅವರು ಸೋಲಿಸ್ಯಾರ ಅಂತ. ಸಾವರ್ಕರ್ ಅವರು ಆ ಚುನಾವಣೆ ನೀವು ಕೊಟ್ಟು ಲೀಸ್ಟ್ ಕೊಡ್ತೀನಿ ನಾನು. ಸಾವರ್ಕರ್ ಅವರು ಅಭ್ಯರ್ಥಿ ಅಲ್ಲ, ಅವರು ಯಾವ ಪಕ್ಷನೂ ಇಲ್ಲ ಅಲ್ಲಿ. ಸಾವರ್ಕರ್ ಯಾಕೆ ತರ್ತಾರೆ ಇವರು? ಯಾಕಂತ ರೆಫರ್ ಮಾಡ್ತಾರೆ ಅಂದರೆ ಸಾವರ್ಕರ್ ಅವ್ರನ್ನ ಬಾಬಾ ಸಾಹೇಬರು ಪಾಕಿಸ್ತಾನ ಪಾಕಿಸ್ತಾನ ಅಲ್ಲ, ಪಾಕಿಸ್ತಾನ ಪಾಕಿಸ್ತಾನ ಬಗ್ಗೆ ಇದಿರ್ತಾವೆ, ಇದು ಕಾಶ್ಮೀರ ಬಗ್ಗೆ ಡಿಸ್ಪ್ಯೂಟ್ ಇರ್ತಾವೆ. ಆಗಿನ ಸಂದರ್ಭ ಸಂದರ್ಭದಲ್ಲಿ ಆವಾಗ ಬಾಬಾ ಸಾಹೇಬ್ರ ನಿಲುವಿಗೆ ಸಾವರ್ಕರ್, ಡಾಂಗೆ ಮತ್ತು ಕಾಂಗ್ರೆಸ್ ಅವರೆಲ್ಲ ಅಪೋಸ್ ಮಾಡಿರ್ತಾರೆ.
ಮತ್ತು ಸಾವರ್ಕರ್ನು ನಮಗೆ ವಿರೋಧ ಮಾಡಿರ್ಬೋದು ಅಂತ ಮಾಡಿರ್ಬೋದು ಅಂತ ನೋಡಿ ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ ಅವರು. ಬಟ್ ಪಾಟೀಲ್ ಮತ್ತು ಇವರು ಯಾರು ಡಾಂಗೆ ಒಳ ಒಪ್ಪಂದ ಮಾಡ್ಕೊಂಡು ನಾನು ಓಟ್ ಹಾಕ್ಸಿಲ್ಲ ಅಂತ. ಯಾಕಂದರೆ ಜಾಯಿಂಟ್ ಓಟ್ ಇತ್ತು ಅವಾಗ, ಜಾಯಿಂಟ್ ಸಿಸ್ಟಮು. ಸಾಮಾನ್ಯ ಕ್ಷೇತ್ರದಲ್ಲಿ ಎಸ್ ಸಿ ಅಭ್ಯರ್ಥಿ ಇರ್ತಾನೆ ಮತ್ತು ಸಾಮಾನ್ಯ ಅಭ್ಯರ್ಥಿ ಇರ್ತಾನೆ, ಒಬ್ಬ ಎರಡು ಓಟ್ ಹಾಕಬೇಕು. ಇಲ್ಲಿ ಪ್ರಿಯಾಂಕ್ ಖರ್ಗೆ ಆರೋಪ ಏನು ಮಾಡ್ತಾರೆ ಅಂದರೆ, ಕಾಂಗ್ರೆಸ್ ಅಭ್ಯರ್ಥಿ ಹಾಕಿದ್ರು, ಯಾರು ಹಾಕಿದ್ರು ಕಾಂಗ್ರೆಸ್ ಅಭ್ಯರ್ಥಿ? ಇವನು ಕಾಂಗ್ರೆಸ್ ಅವನೇ, ಅವರಪ್ಪ ಎ ಸಿ ಅಧ್ಯಕ್ಷ ಇದ್ದಾನೆ ಇವನು ಮಲ್ಲಿಕಾರ್ಜುನ ಖರ್ಗೆ, ಅವನಿಗೂ ತಿಳುವಳಿಕೆ ಇಲ್ಲ. ಅಲ್ಲಿ ಸೋ ಗೆದ್ದವನು ಯಾರು? ಕಾಂಗ್ರೆಸ್ ಅಭ್ಯರ್ಥಿ ದೋ ಕಾಜೋ ಕಾಜೋಳ್ಕರ್ ನಾರಾಯಣ್ ಸಡೋಬ ಅಂತ ಕಾಂಗ್ರೆಸ್ ಅಭ್ಯರ್ಥಿ ಬಾಬಾ ಸಾಹೇಬ್ ವಿರುದ್ಧ ಗೆದ್ದನ. ಬಾಬಾ ಸಾಹೇಬ್ ಸೋಲಿಸಿದ ಯಾರು? ಕಾಂಗ್ರೆಸ್ ಪಾರ್ಟಿ ನಿಖರವಾಗಿ ದಾಖಲೆ, ಹಿಸ್ಟಾರಿಕಲ್ ಡಾಕ್ಯುಮೆಂಟ್ ಇದೆ, ಚುನಾವಣಾ ಆಯೋಗದ ರಿಕಾರ್ಡ್ ಇವು. ಇದನ್ನು ಮಚ್ಚು ಮಾಡಿ ಸಾವರ್ಕರ್ ಯಾಕೆ ತರ್ತಾರೆ ಇವರು? ಸಾವರ್ಕರ್ ಈ ಚು ಚುನಾವಣೆ ಸಂಬಂಧನೇ ಇಲ್ಲ. ಅದು ಅದರಲ್ಲಿ ಬರ್ತಾರೆ, ಸ್ಪಷ್ಟವಾಗಿ ಬರ್ತಾರೆ ಬಾಬಾ ಸಾಹೇಬರು. ನಾವು ಪಾರ್ಟಿಷನ್ ಆಫ್ ಕಾಶ್ಮೀರ ಬಗ್ಗೆ ಚರ್ಚೆ ಮಾಡಿದಾಗ ನಾನು ಅವರು ವಿರೋಧ ಮಾಡಿದರು, ಅದು ಹಿನ್ನೆಲೆಯಲ್ಲಿ ಅವರು ನನಗೆ ಬೆಂಬಲ ಮಾಡಲಿಕ್ಕಿಲ್ಲ ಅಷ್ಟೇ ಹೇಳ್ತಾರೆ ಹೊರತು ಅವ್ರ ಸಂಬಂಧ ಅಂತ ಹೇಳ್ತಾರೆ ಕ್ಲಿಯರ್ ಕಟ್ಟಾಗಿ. ಈ ಥರ್ಡ್ ಪಾರ್ಟಿ ರೆಫರೆನ್ಸ್ ಲೆಟ್ರ್, ಅದು ಥರ್ಡ್ ಪಾರ್ಟಿ ರೆಫರೆನ್ಸ್ ಲೆಟ್ರನ್ನ ಈ ಪ್ರಿಯಾಂಕ್ ಖರ್ಗೆ ಅಸ್ ನೋಡ, ಅಸೆಂಬ್ಲಿಯಲ್ಲಿ ಏನು ಮಾತಾಡ್ಬೇಕಂದ್ರೆ ಸಂವಿಧಾನ ಬಗ್ಗೆ ಮಾತಾಡಬೇಕು, ದೌರ್ಜನ್ಯ ದಬ್ಬಾಳಿಕೆ ಬಗ್ಗೆ ಹೇಳ್ಬೇಕು, ಆರ್ಥಿಕ ಸ್ಥಿತಿಗತಿ ಬಗ್ಗೆ ಮಾತಾಡಬೇಕು, ಸಾಮಾಜಿಕ ಸ್ಥಾನಮಾನ ಬಗ್ಗೆ ಮಾತಾಡಬೇಕು. ಅಂಥ ವಿಧಾನಸಭೆಯಲ್ಲಿ ಯಾವುದೋ ಒಂದು ಲೆಟರ್ ಇಟ್ಕೊಂಡು ಕೇಸಿ ಗಲಾಟೆ ಮಾಡ್ತಾನೆ ಅವನು. ಈ ಕಾರಣ ಅಂದ್ರೆ ಅವನು ಒಬ್ಬ ಎಸ್ ಅಂತ, ಅನ್ಟಚಬಲ್ ಅಂತ, ಬೇರೆಯವ್ರು ಯಾರು ಮಾತಾಡಲ್ಲ ಇವರು. ಅವನು ಖರ್ಗೆ ಅವನು ಅನ್ಟಚಬಲ್ ಅನ್ನೋ ಕಾರಣಕ್ಕಾಗಿ ಬೆನಿಫಿಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಕಾಂಗ್ರೆಸ್ ಪಕ್ಷ ಎದ್ದುಕೊಂಡು ಕೇಸಿ ಅವ್ರ ವಿರುದ್ಧ ತುಪ್ಪ ತಪ್ಪು ಸಂದೇಶ ಕೊಡ್ತಾ ಇದ್ದಾನೆ ನೋಡಿ. ಅವನು ಖರ್ಗೆ ಪ್ರಿಯಾಂಕ್ ಖರ್ಗೆ ಕಾಂಗ್ರೆಸ್ನವರೇ ಸೋಲಿಸಿದ್ದು ನಾವೇ ಗಂಡು ಮಕ್ಕಳು ಅಂತ ಅವ್ನ ತಾಕತ್ತಿದ್ರೆ ಹೇಳ್ಬೇಕು, ಅವನು ಮಾಡ್ಕೋಬೇಕು.
ಸಮರ್ಥನೆ ಮಾಡ್ಕೋಬೇಕಲ್ಲ.
ನಾವು ಕಾಂಗ್ರೆಸ್ ಪಕ್ಷದವರೇ ಸೋಲಿಸಿದ್ದು ಅಂಬೇಡ್ಕರ್ ಅಂತ ರಿಕಾರ್ಡ್ ಇದೆ, ಡಾಕ್ಯುಮೆಂಟ್ ಇದೆ. ಎಂತ ಸುಳ್ಳು ಹೇಳ್ತಾರಂದರೆ ಇವ್ರು ಏನು ಅನ್ಬೇಕಂತ ಯಾವ ಏನೋ ಅದು ವರ್ಡ್ ಶಬ್ದಗಳಿಲ್ಲ ಇವರಿಗೆ. ತಂದೆ ಮಗನಿಗೆ ಅವ್ನ ತಂದೆ ಹೇಳ್ತಾನೆ ಮಲ್ಲಿಕಾರ್ಜುನ ಖರ್ಗೆ, ಅಫ್ಜಲ್ ಅಫ್ಜಲ್ಪುರ ಒಂದು ಬಾಬಾ ಸಾಹೇಬ್ರ ಸ್ಟ್ಯಾಚು ಇದರಲ್ಲಿ ಡಾಂಗೆ ಸಾವರ್ಕರ್ ಅಂಬೇಡ್ಕರ್ ಸೋಲಿಸಿರಂತ ಹೇಳಿ ಒಟ್ಟಿಗೆ ಅಂತಿರ್ತಾರಂತೆ. ಮತ್ತೆ ಮತ್ತೆ ಶುರು ಆಗ್ತಾನೆ. ಈಗ ರಿಕಾರ್ಡ್ಗಳಿದೆ, ರಿಕಾರ್ಡ್ಗಳನ್ನು ಮರೆಮಾಚಿ ಇವರೇ ಇಲ್ಲಿ ಮನೆ ಕೇಳಿದ್ರಲ್ಲ, ಅದಕ್ಕೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಅಲ್ಲ, ರಿಕಾರ್ಡ್ ಇದೆ, ರಿಕಾರ್ಡು ಕಾಂಗ್ರೆಸ್ ಅಭ್ಯರ್ಥಿ ಹಾಕಿ ಬಿ ಫಾರ್ಮ್ ಕೊಟ್ಟು ಅಂಬೇಡ್ಕರ್ನ ಸೋಲಿಸಿದ್ವಿ ನಾವೇ ಕಾಂಗ್ರೆಸ್ ಗಂಡು ಮಕ್ಕಳ ಅಂತ ಅನ್ಬೇಕು. ಇವು ಯಾರು ಹುಟ್ಟ್ಯಾನ ಇವನು? ತಂದೆ ಮಗ ಇಬ್ಬರು ಬಾ ಸವಲತ್ತು ಬಾಬಾ ಸಾಹೇಬ್ರದ್ದು, ಕೆಲಸ ಮಾಡೋದು ಕಾಂಗ್ರೆಸ್ಸದ್ದು. ಇಲ್ಲಿ ಸಾವರ್ಕರ್ ಬಗ್ಗೆ ಯಾಕೆ ಹೇಳ್ತಾರೆ ಇವರು? ಸಾವರ್ಕರ್ ಸಾವರ್ಕರ್ ಯಾರು? ಇವ್ರಿಗೇನು ಸಂಬಂಧ? ಬಾಬಾ ಸಾಹೇಬ್ ಏನು ಸಂಬಂಧ? ಈ ಇಶ್ಯೂವನ್ನು ನೋಡಿ, ಅವ್ನು ನಾಳೆ ಚಲವಾದ ನಾರಾಯಣಸ್ವಾಮಿ ಬಿ ಜೆ ಪಿಯಲ್ಲಿ ಇದ್ದ ಕೇಸಿ ಅವನು ಎಮ್ ಎಲ್ ಸಿ, ಅವ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿಲ್ಲ, ಇದನ್ನು ಲೆಟ್ರ್ ಅರ್ಥ ಮಾಡ್ಕೊಂಡಿಲ್ಲ, ಸರಿಯಾಗಿ ಉತ್ತರ ಕೊಟ್ಟಿಲ್ಲ. ಆ ಕಾರಣಕ್ಕಾಗಿ ಅವನು ಅಲ್ಲಿ ಯಾವುದು ಚಿತ್ತಾಪುರಕ್ಕೆ ಹೋದಾಗ ಗೆರವು ಮಾಡಿದರು, ಬಂಧಿಸಿದರು, ಮತ್ತು ದಲಿತ ಸಂಘಟನೆ ಗಲಾಟೆ. ಎಂಥ ಶಾಂತಿ ಸಮಾಜದಲ್ಲಿ ಅಲ್ಲೋಲಕಲ್ಲೋಲ ಮಾಡ್ತಾ ಇದ್ದರು. ಆದರೆ ಈ ಪ್ರಿಯಾಂಕ್ ಖರ್ಗೆದ್ದೇ ಈ ರಾಜ್ಯನ ಕಾಂಗ್ರೆಸ್ ಪಕ್ಷ ಕಟ್ಟ ವಿರೋಧ ಪಕ್ಷ ಬಾಬಾ ಸಾಹೇಬ್ರಿಗೆ. ಬಾಬಾ ಸಾಹೇಬ್ ಭಾಳ ಕಡೆ ಹೇಳ್ಯಾರ, Congress shall remove from this country, Congress party from Congress ಪಾರ್ಟಿಯನ್ನು ಈ ದೇಶದಿಂದ ಓಡಿಸ್ಬೇಕಂತ ಹೇಳಿದರು. ಆ ಪಕ್ಷದಿಂದ ಬಾಬಾ ಸಾಹೇಬ್ ಸೋಲಿಸ್ಕೊಂಡು ಮತ್ತೆ ಇಲ್ಲಿ ಸಾವರ್ಕರ್ ಬಗ್ಗೆ ಥರ್ಡ್ ಪಾರ್ಟಿ ಸಂಬಂಧ ಇಲ್ಲ. ಸಾವರ್ಕರ್ ಅವರು ಅವರ ಸಿದ್ಧಾಂತ ಬೇರೆ, ಅವ್ರ ವಿಚಾರ ಬೇರೆ. ಈ ಪ್ರಕರಣದಲ್ಲಿ ಸಾವರ್ಕರ್ಗೆ ಬಾಬಾ ಸಾಹೇಬ್ ಸಂಬಂಧ ಇಲ್ಲ ಅಂತ ಹೇಳಿ ತಾವು.
ಈ ಸಂದರ್ಭದಲ್ಲಿ ಮಾರುತಿರಾವ್ ಜಂಬಗ, ಮಹಂತೇಶ್ ಕುಮಾರ್ ಮಿತ್ರ, ಸ್ವಾಮಿದಾಸ್ ಇದ್ದರು.